ಸೊ ಗೈಸ್, ಮಳೆಗಾಲ ಸ್ಟಾರ್ಟ್ ಆಗಿದೆ. ಸೊ fishing ಹೋದಾಗ fishing ರಾಡ್ ಹಿಡಿಬೇಕಾ ಅಲ್ಲ ಇನ್ನೊಂದು ಕೈಯಲ್ಲಿ ಕೊಡೆ ಹಿಡಿಬೇಕಾ ಅಂತ ಕನ್ಫ್ಯೂಸ್ ಆಗ್ತದೆ. ಎರಡು ಒಂದೇ ಟೈಮಲ್ಲಿ ಮ್ಯಾನೇಜ್ ಮಾಡಲಿಕ್ಕೆ ಆಗೋದಿಲ್ಲ, ಕಷ್ಟ. ಅದಕ್ಕೋಸ್ಕರ ಅಮೆಝಾನ್ದೊಂದು ಪ್ರಾಡಕ್ಟ್ ಆರ್ಡರ್ ಮಾಡಿದ್ದೇನೆ. ಸೊ ಈಗ ರೈನ್ ಕೋಟ್ ಹಾಕಿದರೆ ಕೂಡ ನನಗೆ ಇದನ್ನು ತಲೆಗೆ ಹಾಕೋದಷ್ಟು ಅಷ್ಟು ಇಷ್ಟ ಆಗಲ್ಲ. ಸೊ ಅನ್ಬಾಕ್ಸಿಂಗ್ ಮಾಡೋಣ. ಸೊ ಎಲ್ಲರೂ ನೋಡಿರ್ತೀರಿ ಇದನ್ನು, ಅಡ್ವರ್ಟೈಸ್ಮೆಂಟಲ್ಲಿ ಇವಾಗ ಬರ್ತಾ ಇರ್ಬೋದು ನಿಮಗೆ Instagram ರೀಲ್ಸ್ ಎಲ್ಲ ನೋಡಬೇಕಾದ್ರೆ. ಇದೆ, this is the thing. So ಇದು ಎಷ್ಟು ದೊಡ್ಡದಿದೆ ಅಂತ ಒಂದು ಐಡಿಯಾ ಇಲ್ಲ ನನಗೆ ಇವಾಗ. ಇದನ್ನು ಈ ಥರ ಎಲಾಸ್ಟಿಕ್ ಒಂದು ನಿಮಿಷ ಟೈಟಾಗಿ ನಿಲ್ಲಿಸ್ಬೇಕು. ಎಲಾಸ್ಟಿಕ್ ಏನಿದೆ ಅದನ್ನು ತೋರಿಸ್ತೇನೆ ನಾನು. ಸೊ ಎಲಾಸ್ಟಿಕ್ಕನ್ನು ನಿಮಗೆ ಕಾಣಿಸ್ತಿದೆ ಗೊತ್ತಿಲ್ಲ, ಎಲಾಸ್ಟಿಕ್ಕನ್ನು ಹೀಗೆ ಎಳೆದು ತಲೆಯಲ್ಲಿ ಹಾಕಬೇಕು. This is the mechanism, ನೋಡ್ಬೋದು ನಿಮಗೆ ಇವಾಗ. ಸೊ ಜೋರಾಗಿ ಮಳೆ ಬಂದ್ರಲ್ಲ ಅಷ್ಟು ಯೂಸ್ ಆಗಲ್ಲ, ಬಟ್ ಲೈಟಾಗಿ ಈ ಥರ ಒಮ್ಮೊಮ್ಮೆ ಬಿಸಿಲಿರುತ್ತಲ್ಲ ಆ ಟೈಮಲ್ಲಿ ನಮಗೆ ಯೂಸ್ ಮಾಡ್ಬೋದು. ಫಿಟ್ಟಾಗಿ ನಿಂತಿದೆ, ಬಟ್ ಜೋರು ಗಾಳಿ ಬಂದರೆ ಡೌಟು, ತಲೆಯಲ್ಲಿ ನಿಲ್ಲಲ್ಲ ಇದು. ಸೊ ಈ ಥರ ಯಾರಾದರೂ ಐಟಮ್ ಯೂಸ್ ಮಾಡಿದರೆ ಆಲ್ರೆಡಿ ನಿಮ್ಮ ಎಕ್ಸ್ಪೀರಿಯನ್ಸನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. So Curly Crab here. Fishing related ಅಪ್ಡೇಟ್ಸ್ಗಳಿಗಾಗಿ channel subscribe ಮಾಡಿ, ಫಾಲೋ ಮಾಡಿ, ಬೆಲ್ ಐಕಾನ್ ತಪ್ಪದೆ ಆಡಿಸಿ ಬಿಡಿ.